ಜಗಧ್ವನಿ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಇಂದು ಕರ್ನಾಟಕ ಸರ್ಕಾರವು DCM ಆದ DK Shivakumar ಹಾಗೂ ಸಿದ್ದರಾಮಯ್ಯನವರು ಜೊತೆಗೂಡಿ, ಪೊಲೀಸ್ ಇಲಾಖೆ ಗೃಹ ಮಂತ್ರಿ ಸಚಿವರಾದಂಥ ಪರಮೇಶ್ವರ್ ಅವರು ಕೂಡಿ ಪೊಲೀಸ್ ಇಲಾಖೆಗೆ ಒಂದು ಉನ್ನತ ಮಟ್ಟದ ನೀಲಿ ಕ್ಯಾಪನ್ನು ನೀಡಿದ್ದಾರೆ ಹಾಗೂ ವಿತರಿಸಿದ್ದಾರೆ. ಈ ನೀಲಿ ಕ್ಯಾಪಿನ ಮಹತ್ವ ಏನೆಂದರೆ, ಅಶೋಕನ ಚಕ್ರ ನೀಲಿ ಬಣ್ಣದಾಗಿರುತ್ತದೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ನೀಲಿ ಬಣ್ಣ ಒಂದು ನ್ಯಾಯ, ನೀತಿ, ಮಮತೆ ಮತ್ತು ಸದೃಢತೆ ಮತ್ತು ಅಭಿವೃದ್ಧಿಗೆ ಪ್ರಖ್ಯಾತವಾಗಿರುತ್ತದೆ. ಹಾಗೂ ಇದೆಲ್ಲದಕ್ಕೂ ಮುನ್ನೋಟವಾಗಿ ಪೊಲೀಸ್ ಭವನದಲ್ಲಿ, ಬೆಂಗಳೂರಿನ ಪೊಲೀಸ್ ಭವನದಲ್ಲಿ ಇದು ವಿತರಿಸಲಾಯಿತು ಅನೇಕ ಜನರಿಗೆ. ಸರ್ಕಾರದಿಂದ ಈ ಒಂದು ಜನಮೆಚ್ಚುಗೆಗೆ ಕಾರಣವಾಗಿದೆ ಹಾಗೂ ಪೊಲೀಸರಲ್ಲಿಗೆ ಒಂದು ವಿಭಿನ್ನತೆ ಮತ್ತು ಶ್ರಮದಾನಕ್ಕಾಗಿ ಇದು ಮುಂದುವರಿಸಲಾಗಿದೆ. ಕರ್ನಾಟಕ ಸರ್ಕಾರಕ್ಕೆ ಹಾಗೂ ಪೊಲೀಸ್ ಇಲಾಖೆ ವತಿಯಿಂದ, ನಾಡಿನ ಜನತೆ ವತಿಯಿಂದ ನಮ್ಮ ವಂದನೆಗಳು.